ಜಿಲ್ಲಾಧಿಕಾರಿಗಳು, ಹಿಂದಿರುವಂತ ಜಿಲ್ಲಾಧಿಕಾರಿಗಳು ಐದು ರಿಕ್ಷಾ, ಒಂದೂರ ಐವತ್ತೈದು ರಿಕ್ಷಾ ನಿಲ್ದಾಣದಲ್ಲಿ ಐದು ರಿಕ್ಷಾ ಪ್ರಮುಖ ನಿಲ್ದಾಣ ತಾವು ತಮ್ಮ ನಮ್ಮ ಜೊತೆ ಸಭೆಗೆ ಬಂದು ಚರ್ಚೆ ಮಾಡಿದ್ರಿ. ಈಗಾಗಲೇ ಏರ್ಪೋರ್ಟ್ದಲ್ಲಿ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಪೊಲೀಸ್ ಕಮಿಷನರ್, ಜಿಲ್ಲಾಧಿಕಾರಿ, ಇವರು ನಮ್ಮ ಎಲ್ಲ ಅಧಿಕಾರಿಗಳಿಂದ ನಾವು ಅದನ್ನೊಂದು ಲೆಟರ್ ಕೊಟ್ಟಿದ್ದೀವಿ. ಅದು ಆಗಿದೆ ಸರ್. ಯಾಕೆ ಅದನ್ನು ವಿಳಂಬ ಮಾಡ್ತಿದ್ದಾರೆ? ಏರ್ಪೋರ್ಟ್ ಮುಂಭಾಗದಲ್ಲಿ ಇರುವಂತಹ ಆಟೋ ರಿಕ್ಷಾ ನಿಲ್ದಾಣವನ್ನು ಯಾಕೆ ವಿಳಂಬ ಮಾಡ್ತಿದ್ದಾರೆ? ಒಂದು ಭಾರತ್ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಟೋ ರಿಕ್ಷಾ ನಿಲ್ದಾಣ, ಅದು ಒಂದು. ಅವು ಮೂರು ನಿಲ್ದಾಣಗಳು ಆಗ್ಬೇಕು ಸರ್. ಈ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಏನಾಗಿದೆ ಅಂದ್ರೆ ಸರ್, ಒಂದು ಆಟೋ ರಿಕ್ಷಾ ಲೈಸೆನ್ಸ್ ಮಾಡ್ಲಿಕ್ಕೆ ಹೋದಿವಂದ್ರೆ, ಒಂದು ಲೈಸೆನ್ಸ್ ಮಾಡ್ಲಿಕ್ಕೆ ಹೋದ್ರೆ ಮಿನಿಮಮ್ ಸರ್ಕಾರಿ ಫೀಸ್ ಇವತ್ತು ಒಂದು ಸಾವಿರದ ಹನ್ನೆರಡು ನೂರು ರೂಪಾಯಿನ ಇರ್ಬೋದು ಅಂತ ನನ್ನ ಅನಿಸಿಕೆ. ಇದನ್ನ ಬಿಟ್ಬಿಟ್ಟು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಮಂದಿ ಏಜೆಂಟರು ಇಡೀ ಆಟೋ ರಿಕ್ಷಾ ಚಾಲಕರನ್ನ ದಿಕ್ ತಪ್ಪಿಸಿ ಐದು ಸಾವಿರ ಹತ್ತು ಕೊಡ್ರಿ, ಆರು ಸಾವಿರ ಕೊಡ್ರಿ, ನಾವು ಒಳಗ್ ಕೊಡ್ಬೇಕು ಹೊರಗ್ ಕೊಡ್ಬೇಕು ಅನ್ನುವಂತ ಮಾತನ್ನ ಚರ್ಚೆ ಮಾಡ್ತಿದ್ರೆ ಹೇಳ್ತಿದ್ದಾರೆ. ಹೀಗಾಗಿ ನಮ್ಮ ಸರ್ಕಾರಿ ಯೋಜನೆಗಳಲ್ಲಿ ಇವತ್ತು ಏನು ಅಸಂಘಟಿತ ಭದ್ರತಾ ಮಂಡಳಿ ಸೇರ್ಪಡೆ ಮಾಡ್ಕೊಂಡಿದ್ದಾರೆ ಸರ್. ದಯವಿಟ್ಟು ಒಂದು ವಿನಂತಿ ಇದೆ ತಮ್ಮ ಅಧಿಕಾರಿಗಳಿಗೆ, ನಮ್ಮನ್ನು ಸೇರ್ಪಡೆ ಮಾಡಿಕೊಂಡು ಈಗಾಗಲೇ ಕಾರ್ಮಿಕ ಇಲಾಖೆಯಲ್ಲಿ ಆಟೋ ರಿಕ್ಷಾ ಚಾಲಕರಿಗೆ ಕಾರ್ಮಿಕ ಸೇರ್ಪಡೆ ಮಾಡಿ ಕಾರ್ಮಿಕ ಸ್ಮಾರ್ಟ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಸರ್, ಕಾರ್ಮಿಕ ಕಾರ್ಡ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ನಾವು ಏನ್ ತೋರಿಸ್ಬೇಕು, ಈ ಆಟೋ ಡ್ರೈವರ್ ಹೌದು ಅಲ್ವೋ ಅನ್ನೋದು ಲೈಸೆನ್ಸ್ ತೋರಿಸ್ಬೇಕು ಸರ್. ಆ ಲೈಸೆನ್ಸ್ ಅನ್ನ ಪ್ರತಿಯೊಬ್ಬ ಆಟೋ ರಿಕ್ಷಾ ಚಾಲಕನ ನಾವು ಲೈಸೆನ್ಸ್ ಮಾಡಬೇಕಾಗಿದೆ ಸರ್. ಅದಕ್ಕಾಗಿ ದಯವಿಟ್ಟು ನಮ್ದು ವಿನಂತಿ ಇದೆ, ನಮ್ದೊಂದು ಕ್ಯಾಂಪ್ಗಳ ತರ ಮಾಡಿಸಿ ತಮ್ಮದೇ ಅಧಿಕಾರಿ ಒಂದು ಕಚೇರಿಯಲ್ಲಿ ನಮ್ಮ ಎಲ್ಲಾ ಚಾಲಕರಿಗೆ ನಮ್ಮ ಸರ್ಕಾರಿ ಫೀಸ್ನಲ್ಲಿ ನಮ್ಮ ಲೈಸೆನ್ಸ್ ಮಾಡಿಕೊಡ್ಬೇಕು ಸರ್. ನಮ್ದು ವಿನಂತಿ ಇದೆ ಒಂದು. ಎರಡನೇದು ಏನಾಗಿದೆ ಅಂದ್ರೆ ಸರ್, ನಮಗೆ ಆಟೋ ರಿಕ್ಷಾ ಚಾಲಕರಿಗೆ ಹಂತ ಹಂತವಾಗಿ ಇವತ್ತು ನಾವು ಪಾಸಿಂಗ್ ಬರ್ತಾ ಇದ್ದೀವಿ. ಇವತ್ತು ಸರಿಯಾದ ರೀತಿ ಇನ್ಸೂರೆನ್ಸ್ ಅನ್ನ ನಾಲ್ಕು ಸಾವಿರದ ಐದ್ನೂರು, ನಾಲ್ಕು ಸಾವಿರದ ಆರ್ನೂರು ರೂಪಾಯಿ ಇದ್ದಿದ್ದು ಎಂಟು ಸಾವಿರ ಕೊಡ್ರಿ, ಆರು ಸಾವಿರ ಕೊಡ್ರಿ, ಈ ಏಜೆಂಟ್ ರೌಳಿ ಸರ್. ಇದನ್ನ ತಪ್ಪಿಸ್ಬೇಕಂದ್ರೆ ತಾವು ಇವತ್ತು ನೀವು ನಿಮ್ಮ ಅಧಿಕಾರಿಗಳು ನಾವು ಒಂದು ಕಡೆ ಕೂಡಿ ಮೀಟರು, ನಮ್ದು ಇನ್ಸೂರೆನ್ಸು, ಅದು ಮೀಟರ್ ಸೀಲು, ಪಾಸಿಂಗ್ ಎರಡು ಆಟೋ ಆರ್ ಟಿ ಒ ಕಚೇರಿಯಲ್ಲಿ ಆಗುವಂತ ವ್ಯವಸ್ಥೆ ತಾವು ಮಾಡ್ಬೇಕು ಸರ್. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇದು ಚರ್ಚೆ ಆಗಿ ಇದನ್ನು ಮಾಡಿಕೊಡ್ಬೇಕು. ಯಾಕಂದ್ರೆ ಈ ವಿಷಯ ಸರ್ ತಮ್ಮ ಗಮನಕ್ಕೆ ತರ್ತೀನಿ ಅಂದ್ರೆ, ಯಾಕಂದ್ರೆ ನಾವು ದುಡಿಯುವಂತ ವರ್ಗ ಈಗಾಗಲೇ ಶಕ್ತಿ ಯೋಜನೆ ತಂದುಬಿಟ್ಟು ಇಡೀ ಇಪ್ಪತ್ತೈದು ಸಾವಿರ ರಿಕ್ಷಾ ಚಾಲಕರ ಕುಟುಂಬನ ನಿಂತು ಬಿಟ್ಟಿದೆ. ತಾವೇ ಕೂಡ ಹೇಳಿದ್ರಿ ಸರ್, ಎರಡ್ ಸಾವಿರದ ಇಪ್ಪತ್ತೆರಡರ ಮೇಲೆ ಮೂರ ಮೇಲ್ಪಟ್ಟ ನಿಮ್ದೇನ ನಷ್ಟ ಆಗಿದೆ ಒಂದು ವರದಿ ಕೊಡ್ರಿ ಅಂತ ಕೇಳಿದ್ರಿ ಸರ್ ನಮ್ಗೆ.
ವರದಿ ಕಡ ಕೂಡ ನಾವು ತಮಗೆ ಗಮನಕ್ಕೆ ತಂದಿದ್ದೀವಿ ಸರ್. ಹಾಗಾಗಿ ಇಡೀ ಯಾವ ರಿಕ್ಷಾ ಚಾಲಕರಿಗೆ ಪರಿಸ್ಥಿತಿಗಳು ಸರಿ ಇಲ್ಲ ಸರ್. ನಾವು ಆಟೋ ರಿಕ್ಷಾ ಸರಿಪಡಿಸ್ಕೋತೀವಿ ಸರ್. ನಮ್ಮ ಹೊಟ್ಟಿಪಾಡಿಗಾಗಿ ನಾವು ತಪ್ಪುಗಳು ಮಾಡಿದ್ದೇವೆ. ನಮ್ಮ ಮುಂದೆ ತಮ್ಮ ಮುಂದೇನು ಮುಚ್ಚಿಡುವಂತ ಕೆಲಸ ಇಲ್ಲ, ತಪ್ಪುಗಳು ಮಾಡಿದ್ದೇವೆ. ಆದ್ರೆ ಅದನ್ನು ಸರಿಪಡಿಸಲಿಕ್ಕೆ ನಾವು ಕೂಡ ನಾವು ಕಾಲಾವಕಾಶ ಕೇಳ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಅವರು ತಮ್ಮ ಅವರ ಗಮನಕ್ಕೆ ತಂದು ನಮ್ಗೆ ಚಾಲಕರ ಬೇಡಿಕೆಗಳು ತಾವು ಮಾಡ್ಬೇಕಂತೇಳಿ ನಮ್ಮ ಕಳಕಳಿ ವಿನಂತಿ ಇದೆ ಸರ್. ಯಾಕಂದ್ರೆ ಇವತ್ತು ದಿನನಿತ್ಯ ಇವತ್ತು ಯಾವನಾದ್ರೂ ಒಬ್ಬ ಆಟೋ ರಿಕ್ಷಾ ಚಾಲಕ ಪಾಸಿಂಗ್ ಮಾಡ್ಕೋಬೇಕಂದ್ರೆ ಅವ್ರ ಹೆಂಡತಿದೋ ಅವ್ರ ಮಕ್ಕಳದೋ ಬಂಗಾರ ಒತ್ತಿ ಇಟ್ಟು ಪಾಸಿಂಗ್ ಮಾಡ್ಕೊಳ್ಳೋ ಪರಿಸ್ಥಿತಿ ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ನಿರ್ಮಾಣ ಆಗಿದೆ ಸರ್. ಅದಕ್ಕೆ ದಯವಿಟ್ಟು ನನ್ನ ಕಳಕಳಿ ವಿನಂತಿ ಇದೆ, ಆಟೋ ರಿಕ್ಷಾ ಚಾಲಕರು ಏನೋ ಹೊಟ್ಟಿಪಾಡಿಗೆ ದುಡಿತಾ ಇದ್ದಾರೆ, ನೀವು ಕೇಸ್ ಕೊಡ್ಲಿಕ್ಕೆ ನಾವು ಬೇಡ ಅಂತ ಹೇಳ್ತಾ ಇಲ್ಲ. ತಮ್ಮ ನಮ್ಮ ಆಟೋ ರಿಕ್ಷಾಗಳ ರಸ್ತೆ ಮೇಲೆ ತಂದು ಕಚೇರಿಯಲ್ಲಿ ಹಾಕಿಬಿಟ್ರೆ ಅದರಲ್ಲಿ ಪಾಸಿಂಗ್ ಆಗುವಂತ ದುಡ್ಡಿನಲ್ಲಿ ಆಟೋ ರಿಕ್ಷಾ ಚಾಲಕರು ದಂಡ ಕಟ್ಟುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್. ಅದಕ್ಕೆ ನಂದು ವಿನಂತಿ ಇದೆ, ತಾವೇನಾದ್ರೂ ಗಾಡಿ ಹಿಡಿದ್ರೆ ದಯವಿಟ್ಟು ಕೇಸ್ ಕೊಡಿ, ನಾವು ಬೇಡ ಅಂತ ಹೇಳ್ತೀವಿ, ನಾವು ಸರಿ ಮಾಡ್ಕೋತೀವಿ. ಒಂದು ನಮಗೂ ಒಂದು ಕಾಲಾವಕಾಶ ಕೊಡಿ, ಕೊಟ್ಟು ನಮ್ಮ ಕೆಲಸಗಾರರು ಕೂಡ ಬೇಡಿಕೆಗಳು ಮಾಡಿ. ಆಮೇಲೆ ವಿಶೇಷವಾಗಿ ತಮ್ಮ ಗಮನಕ್ಕೆ ಏನ್ ತರೋದಂದ್ರೆ ಸರ್, ಐವತ್ತು ಪರ್ಸೆಂಟ್ ನಮ್ಮ ಚಾಲಕರ ಹತ್ರ ಲೈಸೆನ್ಸ್ ಇಲ್ಲ. ಆ ಲೈಸೆನ್ಸ್ ಅನ್ನ ಸರ್ಕಾರಿ ಫೀಸ್ನಲ್ಲಿ ಮಾಡಬೇಕು. ಈ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಏಜೆಂಟರ ಅವಳಿ ತಪ್ಪಿಸ್ಬೇಕು ಸರ್. ಯಾಕಂದ್ರೆ ಅವರೇ ನಮ್ಮ ಆಟೋ ಚಾಲಕರು ಗೊತ್ತಾಗಲ್ಲ, ಅವ್ರ ಹತ್ರ ಹೋಗ್ಬೇಕಾಗುತ್ತೆ. ಅಧಿಕಾರಿಗಳು ನಮ್ಮ ಗಮನಕ್ಕೆ ತಗೊಳ್ಳಿಲ್ಲ ಅಂತ ಪಾಪ ಅವರು ಗೋಳನ್ನು ನನ್ನ ಕಚೇರಿಯಲ್ಲಿ ಬಂದು ಹೇಳ್ತಿದ್ರು ಸರ್. ನಂದು ಇಷ್ಟು ವಿನಂತಿ ಇದೆ ಸರ್ ತಮ್ಮ ಹತ್ರ.
ಆಯ್ತಲ್ಲ, ಮುಗೀತಾ?